ಮಹಾಸಭಾ ಕರ್ನಾಟಕ ವತಿಯಿಂದ
ಇಲ್ಲ ಇಲ್ಲ, ಈಗ ಬೇಡ.
ನಿಂತು ನಿಂತ್ಕರ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಜನವರಿ ಒಂದು ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿ ಅವರ ಸಮಿತಿಯು ಮಾಲ ಹಾಗೂ ಬ್ಯಾಗರ ಉಪಜಾತಿಯನ್ನು ಅಲೆಮಾರಿ ಗುಂಪಿಗೆ ಸೇರಿಸಿದೆ. ಪರಿಶಿಷ್ಟ ಜಾತಿಗಳ ಸಮುದಾಯಗಳ ತಲಾ ಒಬ್ಬರು ಪ್ರತಿನಿಧಿಯನ್ನು ಆಯೋಗಕ್ಕೆ ನೇಮಕ ಮಾಡಬೇಕು ಎಂದು ಮಾಲ ಮಹಾಸಭಾ ಕರ್ನಾಟಕ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಅಧಿಕಾರಿಗೆ ಮನವಿ ಸಲ್ಲಿಸಿದರು. ಮಾಲ ಹಾಗೂ ಬ್ಯಾಗರ ಉಪಜಾತಿಯನ್ನು ಅಲೆಮಾರಿ ಗುಂಪಿಗೆ ಸೇರಿಸಿದ್ದು ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿ ಅವರ ಸಮಿತಿಯು ಪರಿಶಿಷ್ಟ ಜಾತಿ ಜನಾಂಗದ ಬಗ್ಗೆ ನಾಗಮೋಹನ ದಾಸ್ ಅವರಿಗೆ ಮಾಹಿತಿ ಇಲ್ಲವೆಂಬಂತೆ ಕಾಣುತ್ತದೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಪರಿಶಿಷ್ಟ ಜಾತಿಗಳ ಸಮುದಾಯಗಳಲ್ಲಿನ ತಲಾ ಒಬ್ಬರಂತೆ ಆಯೋಗಕ್ಕೆ ಸದಸ್ಯರನ್ನಾಗಿ ನೇಮಕ ಮಾಡಬೇಕು ಎಂದು ಒತ್ತಾಯಿಸಿದರು. ಮಾಲ ಸಮಾಜದ ಹಿರಿಯ ಮುಖಂಡ ಚಿಂತಕರು ರವೀಂದ್ರನಾಥ್ ಪಟ್ಟಿ ಹಾಗೂ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ಅಧ್ಯಕ್ಷ ಮಹೇಂದ್ರ ಕುಮಾರ್ ಮಿತ್ರ ಇವರನ್ನು ನೇಮಕ ಮಾಡಿಕೊಳ್ಳಲು ಮನವಿ ಮಾಡಿದರು.
ಆದಿ ಆಂಧ್ರ ಉಪಜಾತಿಗಳು ಮಾದಿಗ ಮತ್ತು ಚಲವಾದಿ ಸಮುದಾಯ ಗುರುತಿಸಲು ಸಾಧ್ಯವ ಇಲ್ಲ. ಯಾಕೆಂದರೆ ಇವರು ಮಾನವ ತಜ್ಞರು ಅಲ್ಲ, ಆಂಥ್ರೋಪಾಲಜಿಸ್ಟ್. ಮಾಜಿ ಸಚಿವ ಜಿ ಸಿ ಮುದ್ದಸ್ವಾಮಿ ಸಮಿತಿ ಮಾಲ ಹಾಗೂ ಬ್ಯಾಗರ್ ಉಪಜಾತಿಗಳನ್ನು ಅಲೆಮಾರಿ ಗುಂಪಿಗೆ ಸೇರಿಸಿದ್ದು, ಇಂಥ ಮಾಹಿತಿಗಳನ್ನು ನಾಗಮೋಹನ್ ದಾಸ್ ಅವರಿಗೆ ಪರಿಶಿಷ್ಟ ಜಾತಿಯ ಜನಾಂಗದ ಬಗ್ಗೆ ತಿಳಿಯದೇ ಇರುತ್ತದೆ. ಕಾರಣ ಕೂಡಲೇ ತಾವುಗಳು ಮಾನವಶಾಸ್ತ್ರ ತಜ್ಞರನ್ನು ಅಥವಾ ಪರಿಶಿಷ್ಟ ಜಾತಿ ಜಾತಿಗಳ ಸಮುದಾಯಗಳ ತಲಾ ಒಂದು ಪ್ರತಿನಿಧಿಯನ್ನು ಆಯೋಗಕ್ಕೆ ನೇಮಕ ಮಾಡಬೇಕೆಂದು ಹಾಗೂ ಮಾಲ ಸಮಾಜದ ಹಿರಿಯ ಚಿಂತಕರು, ಹೋರಾಟಗಾರ ಶ್ರೀಯುತ ರವೀಂದ್ರನಾಥ್ ಪತಿ ದಾಸ, ರಾಜ್ಯ ಕೋರ್ ಕಮಿಟಿ ಸದಸ್ಯರು ಮತ್ತು ಮಾದಿಗ ಸಮುದಾಯದ ಶ್ರೀಯುತ ಮಹೇಂದ್ರ ಕುಮಾರ್ ಮಿತ್ರ, ರಾಜ್ಯಾಧ್ಯಕ್ಷರು, ಪರಿಶಿಷ್ಟ ಜಾತಿಗಳ ಒಕ್ಕೂಟ ಕರ್ನಾಟಕ ಇವರನ್ನು ನೇಮಕ ಮಾಡಬೇಕೆಂದು ಮಾಲ ಮಹಾಸಭಾ ಕರ್ನಾಟಕ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ.
ముప్పై కేజీ భీమ్ వేసిండ్రు, పది కేజీలు వేసిండ్రు గోపాల రెండు ఏడు బోలా నాకే వేస్తారు భీము మామ నాకే భీము.
ಕೇಂದ್ರ ಸರ್ಕಾರ ದೇಶದ ಜನರ ಹಿತಾಸಕ್ತಿಗೆ ವಿರುದ್ಧವಾಗಿ ಅಧಿಕಾರ ಚಲಾಯಿಸುತ್ತಿದ್ದು, ಸಂವಿಧಾನವನ್ನು ವಿರೋಧಿಸಿ ಕಾರ್ಪೊರೇಟ್ ಮನೋವಾದ ಹೇರುತ್ತಿರುವುದನ್ನು ವಿರೋಧಿಸಿ ಮನುವಾದಿ ಫ್ಯಾಸಿಸ್ಟ್ ವಿರೋಧ ಜನತಾ ರಂಗ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ಇಂದು ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿ ಸಂಘ ಪರಿವಾರದ ನೇತೃತ್ವದ ಕಾರ್ಪೊರೇಟ್ ಏಜೆಂಟ್ ಕೇಂದ್ರ ಸರ್ಕಾರ ದೇಶದ ಜನತೆಯ ಹಿತಾಸಕ್ತಿಗೆ ವಿರುದ್ಧವಾಗಿ ಅಧಿಕಾರ ಚಲಾಯಿಸುತ್ತಿದ್ದು, ಅಷ್ಟೇ ಅಲ್ಲದೆ ದೇಶದ ಸಂವಿಧಾನವನ್ನು ಧಿಕ್ಕರಿಸಿ ಕಾರ್ಪೊರೇಟ್ ಮನೋವಾದವನ್ನು ಹೇರುತ್ತಿದೆ. ಪ್ರಜಾಪ್ರಭುತ್ವ, ಜಾತ್ಯತೀತ ಗಣತಂತ್ರ ವ್ಯವಸ್ಥೆಗೆ ಸವಾಲಾಕಿದೆ. ಬಹುರಾಷ್ಟ್ರೀಯ, ಬಹುಧರ್ಮೀಯ, ಬಹುಜನಾಂಗೀಯ ದೇಶವನ್ನು ಹಿಂದೂ ರಾಷ್ಟ್ರವನ್ನು ಮಾಡಲು ಹೊರಟಿದೆ ಎಂದು ಆರೋಪಿಸಿದರು. ಕೇಂದ್ರ ಸರ್ಕಾರವು ಸರ್ಕಾರದ ಅಧಿಕಾರಿಗಳು ಹಾಗೂ ನೌಕರರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ಎಸ್ಎಸ್ ಕಾರ್ಯಚಟುವಟಿಕೆಯಲ್ಲಿ ಭಾಗವಹಿಸಲು ಇದ್ದ ನಿರ್ಬಂಧವನ್ನು ರದ್ದುಪಡಿಸಲು ಮುಂದಾಗಿದೆ. ಪ್ರಧಾನಮಂತ್ರಿ ಸೇರಿದಂತೆ ಕೇಂದ್ರದ ಸಚಿವರು, ಸಂಸದರು, ಅಧಿಕಾರಿಗಳು, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಹಿಂದೂ ಮತೀಯ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ.
ಚುನಾವಣಾ ಆಯೋಗ, ಸಿಬಿಐ, ಸರ್ಕಾರಿ ಸಂಸ್ಥೆಗಳು ಸೇರಿದಂತೆ ಹಿಂದುತ್ವದ ಫ್ಯಾಸಿಸಂ ಪಕ್ಷಗಳನ್ನು ಬಗ್ಗುಬಡಿಯಲು ಬಳಸಿಕೊಳ್ಳುತ್ತಿದೆ. ದೇಶದಲ್ಲಿ ದ್ವೇಷ ದ್ವೇಷ ಕಾರುವ ವಾತಾವರಣವನ್ನು ನಿರ್ಮಾಣ ಮಾಡುವ ಮೂಲಕ ಕೇಂದ್ರ ಸರ್ಕಾರವು ಫ್ಯಾಸಿಸ್ಟ್ ಕ್ರಮಗಳನ್ನು ಅನುಸರಿಸುತ್ತಿದೆ ಎಂದು ಮನವಿ ಮಾಡಿದರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಮಿತ್ ಶಾ ಗೇಲಿ ಮಾಡಿದ್ದು ಇಡೀ ದೇಶಕ್ಕೆ ಅಪಮಾನ ತಂದಿರಿಸಿದೆ. ಕೇಂದ್ರ ಸರ್ಕಾರದ ಫ್ಯಾಸಿಸ್ಟ್ ಕ್ರಮಗಳು. ಒಂದು, ಸರ್ಕಾರದ ಅಧಿಕಾರಿಗಳು ಹಾಗೂ ನೌಕರರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಕಾರ್ಯಚಟುವಟಿಕೆಯಲ್ಲಿ ಭಾಗವಹಿಸಲು ಇದ್ದ ನಿರ್ಬಂಧವನ್ನು ರದ್ದು ಮಾಡಿದ್ದಾರೆ. ಎರಡನೇದು, ಪ್ರಧಾನಮಂತ್ರಿ ಆದಿಯಾಗಿ ಕೇಂದ್ರ ಸರ್ಕಾರದವರು, ಸಂಸದ, ಅಧಿಕಾರಿಗಳು, ಸರ್ವೋಚ್ಚ ನ್ಯಾಯಾಲಯದ ಮೂರ್ತಿಗಳು ಹಿಂದೂ ಮತೀಯ ಕ್ರಮದಲ್ಲಿ ಭಾಗವಹಿಸುವುದು. ಮೂರನೇ, ಚುನಾವಣೆ ಆಯೋಗ, ಸಿಬಿಐ, ಪೊಲೀಸ್ ಫ್ಯಾಸಿಸಂ ಪಕ್ಷದ ಒತ್ತುಪಡಿಯಲು ಬಳಸುವುದು. ನಾಲ್ಕನೇದು, ಸರ್ಕಾರವು ವಾತಾವರಣ ನಿರ್ಮಿಸಿ ನಾಗರಿಕ ಪಡಿ ಕಾಯ್ದೆ, ಹೊಸ ವಕ್ಫ್ ಕಾಯ್ದೆ, ಸಂಪೂರ್ಣ ಗೋಹತ್ಯೆ ನಿಷೇಧ ಮೂಲಕ ಮುಸ್ಲಿಂ ವಿರೋಧಿ ದಾಳಿ ಮುಂದುವರಿಸಿರುವುದು. ಐದನೇದು, ಮನುವಾದ, ಜಾತಿವಾದವನ್ನು ಸನಾತನ ಸತಿ ಎಂದು ಅಬ್ಬರದ ಪ್ರಚಾರ, ದಲಿತರ ಸಮಯ ಹಕ್ಕು, ಮೀಸಲಾತಿ, ಅಸ್ಮಿತೆ ಹಾಗೂ ಆಹಾರ ಮೇಲೆ ನಿರಂತರವಾಗಿ ವ್ಯಾಪಕವಾದ ದಾಳಿ.